ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Sangeeta's Creative Lifestyle ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಅಲೋವೆರಾ ಜೆಲ್ಲನ್ನು ಉಪಯೋಗಿಸ್ಕೊಂಡು ಒಂದು ಅದ್ಭುತವಾದಂತಹ ರಿಸಲ್ಟ್ ಕೊಡುವಂತಹ ನೈಟ್ ಕ್ರೀಮ್ ಹೇಗೆ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ನೈಟ್ ಕ್ರೀಮ್ ಬಂದು ನಮ್ಮ ಮುಖದಲ್ಲಿರುವಂತಹ ಡಾರ್ಕ್ ಸ್ಪಾಟ್ಸ್ ಆಗಿರಲಿ, ಪಿಗ್ಮೆಂಟೇಷನ್ ಆಗಿರಲಿ, ಇವುಗಳನ್ನು ಕಡಿಮೆ ಮಾಡುತ್ತೆ. ಅನ್ಇವನ್ skin ಟೋನ್ ಇದ್ದರೆ ಅದನ್ನು ಈವನ್ ಮಾಡುತ್ತೆ, ಮತ್ತೊಂದು ಒಳ್ಳೆಯ ಗೋಲ್ಡನ್ ಗ್ಲೋವನ್ನು ತಂದುಕೊಡುತ್ತೆ. ಸೊ ಖಂಡಿತವಾಗಲೂ ಟ್ರೈ ಮಾಡಿ ನೋಡಿ. ಇವತ್ತಿನ ನೈಟ್ ಕ್ರೀಮ್ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ. ನೀವೇನಾದರೂ ಚಾನಲಿಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೈಟ್ ಕ್ರೀಮನ್ನು ತಯಾರು ಮಾಡ್ಕೊಳ್ಳೋದಕ್ಕೆ ಒಂದು ಕ್ಲೀನ್ ಆದಂಥ ಕಂಟೈನರನ್ನು ತಗೊಳ್ಳಿ. ಗ್ಲಾಸ್ ಕಂಟೈನರ್ ಆದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಕಂಟೈನರಲ್ಲಿ ನಾವು ಮೊದಲೇದಾಗಿ ತಗೊಳ್ಳೋಣ ರೋಸ್ ವಾಟರ್. ಎರಡು ಚಮಚ ಆಗುವಷ್ಟು ರೋಸ್ ವಾಟರ್, ಗುಲಾಬಿ ಜಲವನ್ನು ತಗೊಳ್ಳಿ. ರೋಸ್ ವಾಟರ್ ನಮ್ಮ ಚರ್ಮವನ್ನು ತುಂಬ ಚೆನ್ನಾಗಿ ನರಿಶ್ ಮಾಡುತ್ತೆ. ಇದರಲ್ಲಿ ನ್ಯಾಚುರಲ್ ಆಗಿ ಬ್ರೈಟನಿಂಗ್ ಪ್ರಾಪರ್ಟೀಸ್ ಇರೋದ್ರಿಂದ ನಮ್ಮ ಮುಖದಲ್ಲಿ ಏನಾದರೂ ಡಾರ್ಕ್ ಸ್ಪಾಟ್ಸ್ ಇದ್ದರೆ ಕಡಿಮೆ ಆಗುತ್ತೆ. ಆಮೇಲೆ ನಾವು ತಗೊಳ್ಳೋಣ ವಿಟಮಿನ್ ಇ ಆಯಿಲ್. ನಿಮ್ಮ ಹತ್ರ ವಿಟಮಿನ್ ಇ ಆಯಿಲ್ನ ಕ್ಯಾಪ್ಸೂಲ್ ಇದ್ದರೆ ಎರಡು ಕ್ಯಾಪ್ಸೂಲ್ನಲ್ಲಿರುವಂಥ ಎಣ್ಣೆಯನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಚಮಚ ಆಗುವಷ್ಟು ವಿಟಮಿನ್ ಇ ಆಯಿಲ್ನ ತಗೊಳ್ತಾ ಇದ್ದೀನಿ. ನಂತರ ಒಂದು ಚಿಟಿಕೆ ಅರಿಶಿನ ಸೇರಿಸ್ಕೊಳ್ಳೋಣ. ಕಾಲು ಚಮಚ ಆಗುವಷ್ಟು ಕಾಫಿ ಪುಡಿಯನ್ನು ಸೇರಿಸ್ಕೊಳ್ಳೋಣ. ಆಮೇಲೆ ನಮಗೆ ಬೇಕಾಗಿರುವಂಥದ್ದು ಅಲೋವೆರಾ ಜೆಲ್. ಸೊ ಈ ಅಲೋವೆರಾ ಜೆಲ್ ಬಂದು ತುಂಬಾ ಚೆನ್ನಾಗಿದೆ. ಯಾವುದೇ ಕಲರ್ ಇಲ್ಲ, ಫ್ರಾಗ್ನೆನ್ಸ್ ಇಲ್ಲ, ನ್ಯಾಚುರಲ್ ಆಗಿದೆ. ನಿಮಗೆ ಇದರ ಪರ್ಚೇಸ್ ಲಿಂಕ್ ಬೇಕು ಅಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಅಲ್ಲೋಗಿ ಚೆಕ್ ಮಾಡಿ. ಎರಡು ಚಮಚ ಅಲೋವೆರಾ ಜೆಲ್ಲನ್ನು ನಾವು ತಗೊಳ್ಳೋಣ. ಅಲೋವೆರಾ ಜೆಲ್ ಬಂದು ನಮ್ಮ ಸ್ಕಿನ್ನನ್ನು ತುಂಬ ಚೆನ್ನಾಗಿ ಮಾಯ್ಶ್ಚರೈಸ್ ಮಾಡುತ್ತೆ. ಡಾರ್ಕ್ ಸ್ಪಾಟ್ಸ್ ಇದ್ದರೆ ಕಡಿಮೆ ಆಗುತ್ತೆ, ನ್ಯಾಚುರಲ್ ಆಗಿ ನಮ್ಮ ಸ್ಕಿನ್ನನ್ನು ಬ್ರೈಟನ್ ಮಾಡುತ್ತೆ. ಸೊ ಇವಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡ್ತಾ ಇದ್ದಂಗೆ ಅದು ಕ್ರೀಮ್ನ ಕನ್ಸಿಸ್ಟೆನ್ಸಿಲಿ ಬರುತ್ತೆ. ನೋಡಿ, ನಾವು ಇದನ್ನು ಮಿಕ್ಸ್ ಮಾಡ್ತಾ ಇದ್ದಂಗೆ ಎಷ್ಟು ಚೆನ್ನಾಗಿ ಗೋಲ್ಡನ್ ಕಲರಲ್ಲಿ ನಮ್ಮ ನೈಟ್ ಕ್ರೀಮ್ ತಯಾರಾಯಿತು. ಸೊ ಇದನ್ನು ರಾತ್ರಿ ಮಲಗೋದಕ್ಕಿಂತ ಮುಂಚೆ ನೀವು ನಿಮ್ಮ ಮುಖನ ನೀರಲ್ಲಿ ನೀಟಾಗಿ ತೊಳ್ಕೊಳ್ಳಿ. ತೊಳ್ಕೊಂಡು ಒರೆಸ್ಕೊಂಡಿದ್ದಾದಮೇಲೆ ಈ ನೈಟ್ ಕ್ರೀಮನ್ನು ನಿಮ್ಮ ಮುಖಕ್ಕೆ ಹಚ್ಚಿ. ಇದನ್ನು ನಾವೊಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಸ್ಟೋರ್ ಕೂಡ ಮಾಡಿಡಬಹುದು. ಒಂದು ವಾರಕ್ಕಾಗುವಷ್ಟು ಮಾಡ್ಕೊಳ್ಳಿ ನೀವು. ಹಚ್ಚಿದ ಮೇಲೆ ಒಂದು ಎರಡರಿಂದ ಐದು ನಿಮಿಷ ಮಸಾಜ್ ಮಾಡಿ. ಆಮೇಲೆ ಅದನ್ನು ರಾತ್ರಿ ಇಡೀ ಹಾಗೆ ಬಿಟ್ಬಿಡಿ. ಮಾರನೇ ದಿವಸ ನೀವು ಹೇಗೆ ಮುಖನ ತೊಳ್ಕೊಳ್ತೀರಲ್ಲ ಹಾಗೆ ತೊಳ್ಕೊಳ್ಳಿ. ನಾವಿದರಲ್ಲಿ ಕಾಫಿ ಪುಡಿಯನ್ನು ಬೆರೆಸಿರೋದ್ರಿಂದ ಇದರ ಫ್ರ್ಯಾಗ್ನೆನ್ಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆದಂತಹ ನೈಟ್ ಕ್ರೀಮ್ ಇದು. ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ. ಇನ್ನೊಂದು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗಿಸ್ತಾ ಇರಿ. Keep watching. Take care. Bye.